ಅದು ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕು. ಆದರೆ ಇದೀಗ ಆ ತಾಲೂಕಿನಲ್ಲಿ ವಿಂಡ್ ಫ್ಯಾನ್ ಸೋಲಾರ್ ಪ್ಯಾನೆಲ್ ಅಳವಡಿಕೆ ಜೋರಾಗಿದೆ. ಮಳೆ ಆಶ್ರಯಿಸಿ ಬೆಳೆ ಬೆಳೆಯುತ್ತಿದ್ದ ರೈತರು ವಿಂಡ್ ಫ್ಯಾನ್ ಸೋಲಾರ್ ಪ್ಯಾನೆಲ್ಗಳಿಗೆ ಗುತ್ತಿಗೆ ಆಧಾರದ ಮೇಲೆ ಜಮೀನು ನೀಡಿದ್ದು, ಕೃಷಿಯನ್ನ ಕೈಚೆಲ್ಲಿ ಕುಳಿತಿದ್ದು, ಸೋಲಾರ್ ಪ್ಯಾನೆಲ್ ಅಳವಡಿಸುತ್ತಿರುವ ಖಾಸಗಿ ಕಂಪನಿ ರೈತರಿಗೆ ನ್ಯಾಯಯುತ ಪರಿಹಾರ ನೀಡುತ್ತಿಲ್ಲ ಎಂದು ರೈತರು ಆರೋಪಿಸಿದ್ದಾರೆ. ಹಾಗಿದ್ರೆ ಯಾವುದು ಆ ತಾಲೂಕು ಅಂತೀರಾ? ಇಲ್ಲಿದೆ ನೋಡಿ.
ಜಗಳೂರು ತಾಲೂಕು ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕು. ಜಗಳೂರು ತಾಲೂಕಿನಾದ್ಯಂತ ನಾಯಿಕೊಡೆಯಂತೆ ತಲೆ ಎತ್ತಿದ ವಿಂಡ್ ಫ್ಯಾನ್ ಸೋಲಾರ್ ಪ್ಯಾನೆಲ್ಗಳು. ಖಾಸಗಿ ಕಂಪನಿಗಳು ಪರಿಹಾರ ನೀಡುವಲ್ಲಿ ತಾರತಮ್ಯ ಮಾಡುತ್ತಿವೆ ಎಂದು ರೈತರ ಆರೋಪ. ಸೋಲಾರ್ ಪ್ಯಾನೆಲ್ ಅಳವಡಿಸುತ್ತಿರುವ ಖಾಸಗಿ ಕಂಪನಿ, ಖಾಸಗಿ ಕಂಪನಿಯ ವಿರುದ್ಧ ಆಕ್ರೋಶ ಹೊರಹಾಕುತ್ತಿರುವ ರೈತರು. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ ಜಗಳೂರು ತಾಲೂಕಿನ ಹಿರೇಮಲ್ಲನಹೊಳೆ ಗ್ರಾಮದಲ್ಲಿ. ಹೌದು, ಹಿರೇಮಲ್ಲನಹೊಳೆ ಗ್ರಾಮದಲ್ಲಿ ಖಾಸಗಿ ಕಂಪನಿಯೊಂದು ಸೋಲಾರ್ ವಿದ್ಯುತ್ ಲೈನ್ ಎಳೆಯುತ್ತಿದೆ. ಇದಕ್ಕಾಗಿ ರೈತರು ತಮ್ಮ ಜಮೀನು ನೀಡಿದ್ದು, ಇದೀಗ ಕಂಪನಿ ರೈತರಿಗೆ ನ್ಯಾಯಯುತ ಪರಿಹಾರದ ಹಣ ನೀಡದೆ ಅನ್ಯಾಯ ಮಾಡುತ್ತಿದೆ ಎಂದು ರೈತರು ಆರೋಪಿಸಿ ಪ್ರತಿಭಟನೆ ನಡೆಸಿದರು. ತೊರೆಯ ಸಾಲುಗಳಲ್ಲಿ ವಿಂಡ್ ಫ್ಯಾನ್ ಸೋಲಾರ್ ಅಳವಡಿಕೆ ಯಥೇಚ್ಛವಾಗಿ ನಡೆಯುತ್ತಿದ್ದು, ರೈತರು ಜಮೀನುಗಳನ್ನು ಕಳೆದುಕೊಳ್ಳುವ ಭೀತಿಯಲ್ಲಿದ್ದಾರೆ. ಈಗಾಗಲೇ ಹಿರೇಮಲ್ಲನಹೊಳೆ ಸುತ್ತಮುತ್ತ ನೂರಾರು ಎಕರೆ ಜಾಗದಲ್ಲಿ ಸೋಲಾರ್ ಪ್ಲಾಂಟೇಶನ್ ಮಾಡಿದ್ದಾರೆ. ಇದರಿಂದ ವಿದ್ಯುತ್ ಪೂರೈಕೆಗೆ ಕಂಬಗಳ ಅಳವಡಿಕೆ ಮಾಡುವ ಕೆಲಸ ಭರದಿಂದ ಸಾಗಿದೆ. ಆದರೆ ರೈತರ ಜಮೀನುಗಳಲ್ಲಿ ಕಂಬಗಳನ್ನು ಅಳವಡಿಕೆ ಮಾಡಿದ್ದು, ರೈತರಿಗೆ ನೀಡುವ ಪರಿಹಾರ ಹಣದಲ್ಲೂ ತಾರತಮ್ಯ ಮಾಡಿ ರೈತರಿಗೆ ನಷ್ಟವನ್ನ ಖಾಸಗಿ ಕಂಪನಿಯವರು ಮಾಡುತ್ತಿದ್ದು, ಕೂಡಲೇ ಜಿಲ್ಲಾಧಿಕಾರಿಗಳು ಇತ್ತ ಗಮನ ಹರಿಸಿ ನ್ಯಾಯ ದೊರಕಿಸಿಕೊಡುವಂತೆ ರೈತರು ಮನವಿ ಮಾಡಿದ್ದಾರೆ.
ಸರ್, ಇಲ್ಲಿ ಲೈನ್ ಎಳ್ಯಕ್ಕೆ ಬಂದಿದ್ದಾರೆ ಸರ್. ಕೇಳಿದರೆ ಪೊಲೀಸ್ ಫೋರ್ಸ್ ಕರೆಸಿದ್ದಾರೆ. ಆ ಪೊಲೀಸ್ನವ್ರು ಕೂಡ ಅವ್ರು ಹಾಕ್ಸ್ಕೊಳ್ರಿ ಅಂತ ಹೇಳ್ತಿದ್ದಾರೆ. ಅಲ್ಲಿ ನಮ್ಮ ಚಿಕ್ಕಪ್ಪರೊಬ್ಬರು ಪಾಯ್ಸನ್ ಕುಡ್ದಿದ್ದಾರೆ. ಅವ್ರು ಇನ್ನೂ ಹಾಸ್ಪಿಟಲ್ ಇದ್ದಾರೆ. ಅವರು ಏನು ಉಳಿತಾರ ಇಲ್ಲ ಅಂತಲೂ ಗೊತ್ತಿಲ್ಲ. ನಮಗೆ ಅವ್ರು ಕೊಡೋ ಪರಿಹಾರ ಸಾಲ್ತಿಲ್ಲ ಸರ್. ಇನ್ನೂ ಎಕ್ಸ್ಟ್ರಾ ಪರಿಹಾರ ಬೇಕು. ಅದು ಗೌರ್ಮೆಂಟಿಂದ ಆರ್ಡ್ರ್ ಬಂದಿರೋದ್ರಿಂದ ನಾವೇನು ಲೈನ್ ಹಾಕೋಕ್ಕೆ ಬೇಡ ಅಂತಿಲ್ಲ. ನಮಗೆ ಪರಿಹಾರ ಇಷ್ಟಕ್ಕೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿಲ್ಲ ಸರ್. ಇನ್ನೂ ಎಕ್ಸ್ಟ್ರಾ ಬೇಕು.
ಕಳೆದ 2 ದಿನಗಳಿಂದ ಹಿರೇಮಲ್ಲನಹೊಳೆ ಗ್ರಾಮದ ರೈತರ ಜಮೀನಿನಲ್ಲಿ ಸೋಲಾರ್ ವಿದ್ಯುತ್ ಲೈನ್ ಎಳೆಯುವ ಕಾಮಗಾರಿ ನಡೆಯುತ್ತಿದೆ. ಲೈನ್ ಹಾದು ಹೋಗಿರುವ ಜಮೀನಿನ ಮಾಲೀಕರು ಈಗ ನೀಡುತ್ತಿರುವ ಪರಿಹಾರ ಮೊತ್ತ ನಮಗೆ ಸಾಕಾಗುವುದಿಲ್ಲ, ಹೆಚ್ಚಾಗಿ ನೀಡಬೇಕು, ಇಲ್ಲದಿದ್ದರೆ ಕೆಲಸ ಮಾಡಲು ನಾವು ಬಿಡುವುದಿಲ್ಲವೆಂದು ಪಟ್ಟು ಹಿಡಿದಿದ್ದರು. ಕೊನೆಗೆ ಪೊಲೀಸರು ರೈತರನ್ನ ಅಲ್ಲಿಂದ ತೆರವುಗೊಳಿಸಲು ಮುಂದಾಗಿದ್ದಾರೆ. ಇದರಿಂದ ಬೇಸರಗೊಂಡ ರೈತ ವಿಮಂತ್ರಾಜ್ ಸ್ಥಳದಲ್ಲಿಯೇ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದು, ತಕ್ಷಣವೇ ರೈತನನ್ನ ಜಗಳೂರಿನ ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದ್ದು, ಕೂಡಲೇ ಕಂಪನಿಯವರು ರೈತರಿಗೆ ನ್ಯಾಯಯುತ ಪರಿಹಾರ ನೀಡುವಂತೆ ರೈತರು ಆಗ್ರಹಿಸಿದ್ದಾರೆ.
ಕಂಪ್ನಿಯಿಂದ.
ನಮ್ಗೆ ಯಾರಿಗೂ ಹೊಲ್ದವ್ರಿಗೆ ಇನ್ಫಾರ್ಮೇಷನ್ ಕೊಡ್ದಲೇ ಹೊಲ ಲೈನ್ ಎಳಿತಿದ್ದಾರೆ. ನಮ್ಗೆ ಯಾರಿಗೂ ಹೇಳಿಲ್ಲ. ಅದೆಲ್ಲೋ ಒಂದು ಸಲ ಏನೋ ಮೀಟಿಂಗ್ ಮಾಡಿದ್ರಂತೆ, ನಮ್ಗೆ ಯಾರಿಗೂ ಇನ್ವೈಟ್ ಮಾಡಿಲ್ಲ, ಅದು ಕರೆದಿಲ್ಲ. ಅವ್ರ ಪಾಡಿಗೆ ಅವರೇ ಎಳ್ಕೊಂಡು ಹೋಗ್ತಿದ್ದಾರೆ.
ನಾವು ನಮ್ಮ ಹೊಲಕ್ಕೆ ಹೆಂಗೆ ಬಂದ್ರಿ ಅಂತ ಕೇಳಿದ್ಕೆ ಪೊಲೀಸ್ ಫೋರ್ಸ್ ಕರೆಸಿ ಎದುರಿಸ್ತಿದ್ದಾರೆ ಸರ್.
ಈಗ ಎಷ್ಟು ದಿನದಿಂದ ನಡೀತದೆ ಕೆಲಸ ಇದು?
ಇದು ತುಂಬ ದಿನದಿಂದ ನಡೀತಿದೆ ಸರ್. ಅಲ್ಲಿಂದ ಬೇರೆ ಅರ್ಧದಿಂದ ಎಳ್ಕೊ ಬಂದಿದ್ದಾರೆ, ಅಲ್ಲಿ ಅರ್ಧ ಕೆಲಸನೇ ಮುಗಿದಿದೆ. ಇವಾಗ DC order ಐತೆ, ಅದು ಐತೆ, ಇದೈತೆ ಅಂತೇಳಿ ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ.
ನಮಗೆ ಆ ಆರ್ಡರ್ ಗೊತ್ತಿಲ್ಲ, ಸ್ಟೇನು ಗೊತ್ತಿಲ್ಲ, ನಾವು ರೈತರು ಸರ್.
ಅದು DC order ಬಂದಿರೋದು ಮೊನ್ನೆ 19ನೇ ತಾರೀಕು ಇನ್ನು.
ಹ್ಞೂ.
ಮೊದಲೇ ಕೆಲಸ ಸ್ಟಾರ್ಟಾಗಿ ಒಂದು 4 ಇಂದ 5 ಮಂತ್ಸ್ ಆಯಿತು.
ಹಾಕ್ಬೇಡ್ರಿ ಅಂದ್ರೆ ಏನಂತಾರೆ?
ಹಾಕ್ಬೇಡ್ರಿ ಅಂದ್ರೆ ನಮ್ಮದು DC order
DC order ಆಗಿದೆ ಸರ್.
ಗೌರ್ಮೆಂಟ್ ಆರ್ಡರ್ ಇದೆ ಅಂತ.
police reserve ತರಿಸಿದಾರಲ್ಲ ಸರ್, ಅವರು ಸುಮ್ಮನೆ ಹಾಕ್ಸ್ಕೊಳ್ರಿ, ಹಾಕ್ಸಿಲ್ಲ ಅಂದ್ರೆ ಮತ್ತೆ ಸಮಸ್ಯೆಗಳಾಗ್ತವೆ, ಕೋರ್ಟಿಂದ ಸ್ಟೇ ತಗೊಬರ್ರಿ, ಸ್ಟೇ ತಗೊಬರ್ರಿ ಇರಿ ಅಂತ ಹೇಳಿದ್ರೆ, ಇಲ್ಲ ನಾವು ನಮ್ಮ ಕೆಲಸ ನಾವು ಮಾಡ್ಕೊಂತೀವಿ, ನೀವು ಹೋಗಿ ಸ್ಟೇ ತಗೊಬರ್ರಿ, ಆಮೇಲೆ ಕೋರ್ಟ್ ತೀರ್ಮಾನ ಮಾಡ್ತೈತೆ ಅಂತ ಹೇಳ್ತಿದ್ದಾರೆ.
ಹ್ಞೂ. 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 ಹ್ಞೂ.
ಅಲ್ಲಿವರೆಗೆ ನಿಲ್ಸಂದ್ರೆ ನಿಲ್ಸಂಗಿಲ್ಲ.
ಒಟ್ಟಿನಲ್ಲಿ ಇದೀಗ ರೈತರ ಜಮೀನಿನಲ್ಲಿ ವಿದ್ಯುತ್ ಕಂಬಗಳನ್ನು ಖಾಸಗಿ ಕಂಪನಿ ಅಳವಡಿಸುತ್ತಿದ್ದು, ರೈತರು ನ್ಯಾಯಯುತ ಪರಿಹಾರ ನೀಡುವಂತೆ ಪಟ್ಟು ಹಿಡಿದಿದ್ದು, ಮುಂದೆ ಇದು ಯಾವ ಹಂತಕ್ಕೆ ಹೋಗುತ್ತದೆ ಎಂದು ಕಾದು ನೋಡಬೇಕಿದೆ.